ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. So ಇವತ್ತು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ, ನಾಳೆ ಗಣಪತಿ ಹಬ್ಬ. ಮ್, ನಾವು ನಾಳೆ ಹುತ್ತಕ್ಕೆ ಹಾಲು ಬಿಡ್ತೀವಿ. ಮ್, ನಾಗರ ಪಂಚಮಿ ದಿವಸ ಅಮ್ಮನ ಮನೇಲಿ ಮಾಡ್ತಾರೆ. ಸೊ ಇಲ್ಲಿ ಆ, ನಾವು ಆ, ಗಣಪತಿ ಹಬ್ಬದ ದಿವಸ ಮಾಡೋದು. ಇವತ್ತು ಆ, ನಾವು ಇಲ್ಲೇ ನಾನು ಲಕ್ಷ್ಮಿ ಆ, ಕೂರಿಸಿದಾಗ ಮಡ್ಲಕ್ಕಿ ಇಟ್ಟಿರ್ತೀವಲ್ಲ, ಅದನ್ನು ದೇವ್ರ ದೇವಸ್ಥಾನಕ್ಕೆ ಕೊಡಬೇಕು. ಕೊಡಕ್ಕೆ ಕೊಟ್ಟು ಬರೋಕ್ಕೆ ಆಗಿರಲಿಲ್ಲ. ಸೊ ಹಾಗೆ ಆ, ಗೌರಮ್ಮಂಗೂ ಮಡ್ಲಕ್ಕಿ ಕೊಡಬೇಕು. ಅದಕ್ಕೆ ನಾಳೆನೇ ಹೋಗಿ ಆ, ಗೌರಮ್ಮಂಗೂ ಆ, ಮಡ್ಲಕ್ಕಿ ಕೊಟ್ಟು, ಹಾಗೆ ಇದು ಆಂಜ ಅಥವಾ ಸಾರಿ ಇಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಎರಡು ಕೂರಿಸ್ತಾರೆ, ಆಮ್, ಗಣಪತಿನೂ ಕೂರಿಸ್ತಾರೆ, ಆ, ಗೌರಮ್ಮನೂ ಎರಡು ಒಟ್ಟಿಗೆ ಕೂರಿಸಿರ್ತಾರೆ. ಒಂದೇ ಕಡೆ ಪೂಜೆ ಮಾಡ್ಸೋಕೆ ಚೆನ್ನಾಗಿರುತ್ತೆ. ಸೊ ನಾಳೆ ಎಲ್ಲದನ್ನು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆಮ್, ಇವತ್ತು ಗಾಂಧಿ ಬಜಾರಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಆಮ್, ಎಲ್ಲ ಗೌರಿ ಗೌರಮ್ಮಂಗೆಲ್ಲ ಮಡ್ಲಕ್ಕಿ ಕೊಡೋಕೆ ಹೋಗ್ತಾ ಇರ್ತಾರೆ. ಸೊ ನಮಗೆ ಸ್ವಲ್ಪ ದೂರ. ಇಷ್ಟು ದಿನ ತುಂಬ ಬಿಸಿಲಿತ್ತು, ಇವಾಗ ತುಂಬ ಮಳೆ ಇವತ್ತು. ಆ, ಅದಕ್ಕೆ ನಾಳೆನೇ ಹೋಗೋಣ ಒಂದೇ ಸಲಿಗೆ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಾಳೆಗೆ ಸ್ವಲ್ಪ ಈಗಲೇ ಪ್ರಿಪೇರ್ ಮಾಡಿ ಇಟ್ಕೊಂಬಿಡೋಣ ಅಂತ. ಯಾಕೆಂದರೆ ಅಮ್ಮನೂ ಅಲ್ಲಿ ಆ ಮನೆಗೆ ಹೋಗಿದ್ದಾರೆ. ನಾನೀಗ ಒಬ್ಬಳಿಗೆ ಬೆಳಗ್ಗೆ ಎಲ್ಲದನ್ನು ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಈಗಲೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಎಳ್ಳುಂಡೆ ಎಲ್ಲ ಮಾಡಿಟ್ಕೋಬೇಕಲ್ಲ. ಸೊ ಈಗಲೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬೇಗ ಪಾಪುಗೆ ಎದ್ದು ರೆಡಿ ಮಾಡಿಸ್ಕೊಂಡು ನಾನು ರೆಡಿಯಾಗಿ ಎಲ್ಲ ಜೋಡಿಸ್ಕೊಂಡು ಹೋಗ್ಬೇಕಾದ್ರೆ ಏನಾದರೂ ಒಂದು ಮರಿತೀವಿ. ಆ, ಅದಕ್ಕೆ ಇವಾಗಲೇ ಮಾಡಿಟ್ಕೊಳ್ಳೋಣ ಅಂತ ಇವಾಗ ಹೋಗಿ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರಬೇಕು. ಸೊ ಲಾಸ್ಟ್ ಸ್ವಲ್ಪ ಒಂದು ವಾರದಿಂದ ನನಗೆ ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ನೋಡಿದ್ರಲ್ಲ, ಹುಷಾರಿರಲಿಲ್ಲ. ಇನ್ನು ಕೆಮ್ತಾನೇ ಇದ್ದೀವಿ ಎಲ್ಲರೂ. ನಾವು ಕಂಪ್ಲೀಟಾಗಿ ಹುಷಾರಾಗಿಲ್ಲ, ಕೆಮ್ಮು ಹೋಗ್ತಾನೇ ಇಲ್ಲ. ಅದು ಯಾವುದು ಕೆಮ್ಮೋ ಏನೋ. ಆ, ಪಾಪುಗಂತೂ ಅವಳಿಗೆ ಇದ್ರಕ್ಕೆ ಎಂತ ಇಂಗ್ಲೀಷ್ ಮೆಡಿಸಿನು ಸಿರಪ್ಪಿಗೆಲ್ಲ ಹೋಗ್ತಾನೆ ಇಲ್ಲ ಅವಳಿಗೆ. ಏನಿದ್ರು ಮನೆ ಮದ್ದು ಮಾಡ್ತಾ ಇದ್ದೀನಲ್ಲ, ಅದೇ ಹೋಗ್ತಾ ಇರೋದು. ಸೊ ಲವಂಗ ಸುಟ್ಟಿ ಏನು ಜೇನುತುಪ್ಪದಲ್ಲಿ ಕೊಡ್ತೀನಲ್ಲ, ಆ, ಅದನ್ನೇ ಅವಳು ಪ್ರತಿ ಸಲ ಕೊಟ್ಟಾಗ ಒಂಚೂರು ಅವಳಿಗೆ ಕಫ ಎಲ್ಲ ಕಮ್ಮಿ ಆಗಿರೋದು. ಬಿಟ್ ಅದು ಬಿಟ್ಟರೆ ಇವಾಗ ಅವಳು ಆರಾಮಾಗಿದ್ದಾಳೆ. ಸೊ ಬನ್ನಿ, ಇವಾಗ ಹೊರಗೆ ಹೋಗಿ ಬರಬೇಕು. ಒಂದಿಬ್ಬರು ನಮಗೆ ಅರ್ಶಿನ ಕುಂಕುಮಕ್ಕೂ ಕರೆದಿದ್ರು, ಗೌರಿ ಕೂರಿಸಿದ್ವಿ ಅಂತ. ಅಲ್ಲಿಗೂ ಆದರೆ ಹೋಗಿ ಎಲ್ಲ ತೊಗೊಂಡ್ಬಿಟ್ಟು ಬರೋಣ ಬನ್ನಿ. ಸೊ ವ್ಲಾಗ್ ಹೀಗೆ ಕಂಟಿನ್ಯೂ ಆಗುತ್ತೆ, ಏನೇನೆಲ್ಲ ಆಗುತ್ತೆ ಅಂತ ಅಪ್ಡೇಟ್ ಕೊಡ್ತೀನಿ. ಇದು ಕುರ್ತಿ ಬಂದ್ಬಿಟ್ಟು ನಾನು ಟ್ರೆಂಡ್ಸಲ್ಲಿ ತಗೊಂಡಿದ್ದು.
ಇದು ಆಜಿಯೋದಲ್ಲೂ ನಿಮಗೆ ಅವೈಲಬಲ್ ಇದೆ. ಬೇಕಂತ ಅಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ನಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಇವಾಗ ನಾವು ಸ್ವಲ್ಪ ಸ್ಮಾರ್ಟ್ ಪಾಯಿಂಟ್ ಹತ್ರ ಬಂದಿದ್ವಿ. ಯೂಶ್ವಲಿ ನಾನು ಒಂದೊಂದು ಸಲ ಇಲ್ಲಿ ಫ್ರೆಶ್ ಇದ್ದರೆ ಮಾತ್ರ ತೊಗೋತೀನಿ, ಹಬ್ಬ ಇತ್ತಲ್ವ, ಸೊ ಫ್ರೆಶ್ಶಾಗಿ ತಂದಿದ್ರು. ಒಂದೊಂದ್ಸಲಿ ಫ್ರೆಶ್ ಇರಲ್ಲ ಹಾಗೆ. ಅಂದರೆ ನಮಗೆ ಎಷ್ಟು ಬೇಕು ಯಾವ್ದು ಬೇಕು ನಾವೇ ಆರಿಸ್ಕೊಂಡು ತೊಗೋಬೋದಲ್ಲ ಅನ್ನೋದು ಒಂದು ಖುಷಿ ಅಷ್ಟೇ. ಇಲ್ಲಿ ಸ್ವಲ್ಪ ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಬೋಂಡ ಮಾಡೋಕ್ಕೆಲ್ಲ ತೊಗೊಳ್ಳೋಣ ಅಂತ ಇಲ್ಲಿ ತೊಗೊತಾ ಇದ್ದೀನಿ. ಹಾಗೆ ಸ್ವಲ್ಪ ಬೇರೆ ಸಾಮಾನುಗಳು ತೊಗೋಬೇಕಿತ್ತು, ಅದೆಲ್ಲ ನನಗೆ ಇಲ್ಲಿ ತೊಗೊಳಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅದು ನನಗೆ ನಾರ್ಮಲ್ ಜೀನ್ಸಿ ಸಾಮಾನು ಅಂಗಡಿಯಲ್ಲಿ ತೊಗೊಳಕ್ಕೇ ಸರಿ, ಅದಕ್ಕೆ ಅದು ಬೇರೆ ಕಡೆ ತೊಗೊಂಡೆ. ನಾಳೆ ನಾವು ನಾಗರ ಪಂಚಮಿ ಮಾಡ್ತೀವಿ, ಅದಕ್ಕೋಸ್ಕರ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಬಂದೆ. ಹಾಗೆ ಯೂಶ್ವಲಿ ಹಬ್ಬ ಇದ್ದಾಗ ನಾನು ಸ್ವಲ್ಪ ತುಪ್ಪದ ದೀಪ ಹಚ್ತೀನಿ, ಅದಕ್ಕೂ ಸಪ್ರೇಟಾಗಿ ತಂದಿದ್ದೀನಿ. ಇದು ನಂಗೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಚಿಕ್ಕವಳಿದ್ದಾಗ ತುಂಬ ತಿಂತಾಯಿದ್ದೆ ಇದು. ಸೊ ಅವಾಗ ಒಂದು ರೂಪಾಯಿಗೆ ಎರಡು ಕೊಡ್ತಿದ್ರೇನೋ, ಇವಾಗ ಎರಡು ರೂಪಾಯಿಗೆ ಒಂದಾಗಿದೆ. ನೀವು ನಿಮಗೂ ಇಷ್ಟನಾ ಅದು, ನೀವು ತಿಂತಿದ್ರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ಹೂವು ತೊಗೊಂಡು ಬಂದೆ. ಹೂವು ಅಂತೂ ಕೇಳಂಗೆ ಇಲ್ಲ, ಕಲರ್ ಕಲರ್ ಹೂವು ಕೊಟ್ಟವ್ರೆ. ಇಷ್ಟೇ ನೂರು ಗ್ರಾಮಿಗೆ ಐವತ್ತು ರೂಪಾಯಿ ತೊಗೊಂಡ್ರು. ಅಷ್ಟೇ ತೊಗೊಂಬಂದಿದ್ದು ನಾನು. ಮೊನ್ನೆ ಲಕ್ಷ್ಮೀ ಹಬ್ಬಕ್ಕೆ ತಂದಾಗ ತುಂಬಾ ವೇಸ್ಟ್ ಮಾಡಿಬಿಟ್ಟೆ ಹೂವು, ಅದೊಂದು ಬೇಜಾರಾಯಿತು. ಅಂದರೆ ತುಂಬ ತಂದುಬಿಟ್ಟಿದ್ದೆ. ಹಾಗೆ ಸ್ವಲ್ಪ ಬ್ರೋಕ್ಲಿ ಹಾಗೆ ಹಣ್ಣು ಎಲ್ಲ ತೊಗೊಂಬಂದಿದ್ವಿ. ಪಾಪುಗೆ ಬ್ರೋಕ್ಲಿ ಇಷ್ಟ, ಸೊ ಸಿಕ್ಕಾಗೆಲ್ಲ ತೊಗೊಂಡು ಬಂದುಬಿಡ್ತೀನಿ. ಆಮೇಲೆ ಬೆಳಗ್ಗೆ ಎದ್ದು ಪಾಪುಗೂ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ, ನೋಡಿ ಅವಳು ಆಲ್ರೆಡಿ ಪೂಜೆ ಮಾಡ್ತಿದ್ಲು ಅವ್ರ ಅಪ್ಪನ ಜೊತೆಗೆ. ಅವಳಿಗೆ ತುಂಬ ಇಷ್ಟ ಪೂಜೆ ಮಾಡೋದು ಅದೆಲ್ಲ, ಆಮೇಲೆ ವಿಭೂತಿ ಹಚ್ಕೊಳ್ಳೋದು ಎಲ್ಲ. ಗರ್ಕೆ ನಾನು ಒಂದು ಮರ್ತು ಬಿಟ್ಟಿದ್ದೆ, ಅದಕ್ಕೆ ಬೆಳಗ್ಗೆ ಎದ್ದು ಕಿತ್ಕೊಂಬರೋಣ ಅಂತ ಹೋಗಿದ್ದೆ. ಇಲ್ಲೇ ಮನೆ ಕೆಳಗೆ ತುಂಬ ಬಿಟ್ಟಿದ್ದೆ, ಅದೇ ಚಿಕ್ಕ ಚಿಕ್ಕದು, ಸ್ವಲ್ಪ ದೊಡ್ಡ ದೊಡ್ಡದು ಇರಲಿಲ್ಲ. ಮತ್ತು ನಮ್ಮನೇಲೂ ಪುಟಾಣಿ ಗಣಪತಿ ಇರೋದಲ್ವ, ಸೊ ಸಾಕು ಅಂತ ಸ್ವಲ್ಪ ಕಿತ್ಕೊಂಡು ಬಂದು, ಹಾಗೆ ಮನೇಲಿ ಎಲ್ಲ ಕಲರ್ ಹೂವು ಇತ್ತಲ್ವ, ಈ ಥರ ಇದು ಪ್ರತಿ ವರ್ಷ ಇಷ್ಟೇ ಮಾಡೋದು ನಾನು. ಸೊ ಈ ಕಡೆ ಇಲ್ಲಿದೆ ಅಲ್ಲ, ಇದು ಯಾವುದು ಅಂತ ನಿಮಗೆ ಅನಿಸ್ಬೋದು ದೇವರು. ಇದು ದೀಪು ಕಾಶ್ಮೀರಿಗೆ ಹೋದಾಗ ತೊಗೊಂಬಂದಿದ್ದು. ಕಾಶ್ಮೀರದಲ್ಲಿ ವೈಷ್ಣೋದೇವಿ ಅಂತ ಇದೆ ಜಮ್ಮು ಅಲ್ಲಿ, ಜಮ್ಮು ಕಾಶ್ಮೀರಲ್ಲಿ, ಅಲ್ಲಿಂದ ತೊಗೊಂಬಂದಿದ್ದು ವೈಷ್ಣೋದೇವಿ. ಇದು ಸಿಕ್ಕಾಪಟ್ಟೆ ಪವರ್ಫುಲ್ ದೇವರು. ಮತ್ತು ಇಲ್ಲಿ ನಾನು ಪ್ರೆಗ್ನೆಂಟ್ ಇದ್ದಾಗ ಆ್ಯಕ್ಚುಲಿ ದೀಪು ಹೋಗಿದ್ದು, ನಮಗೂ ಗೊತ್ತಿರಲಿಲ್ಲ. ಅಲ್ಲಿಗೆ ಹೋಗಿ ಹರಕೆ ಕಟ್ಕೊಂಬಂದರೆ ಮಕ್ಕಳಾಗತ್ತಂತೆ ಅಂತ ನನಗೆ ದೀಪು ಹೇಳ್ತಾಯಿದ್ರು. ನಾನು ಒಂದು ಪ್ರೆಗ್ನೆಂಟ್ ಇದ್ದೆ ಅನ್ಸುತ್ತೆ, ಆವಾಗ ದೀಪು ಆ ದೇವಸ್ಥಾನಕ್ಕೆ ಹೋಗಿದ್ದರು. ಆವಾಗ ಅದನ್ನು ವಿಗ್ರಹನ ತಂದಿದ್ದರು. ಅಲ್ಲಿ ಅದಕ್ಕೆ ಸ್ಪೆಷಲ್ ಅಂತೆ.
ಈ ಥರ ಹರಕೆ ಕಟ್ಕೊಂಡ್ರೆ ಅಲ್ಲಿ ಹಾಗೇ ಆಗುತ್ತಂತೆ ಈ ಥರ ಅಂತೆ. ಸೊ ನಿಮಗೂ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಇಲ್ಲ ಯೂಟ್ಯೂಬಲ್ಲಿ ವೈಷ್ಣೋದೇವಿ ಜಮ್ಮು ಕಾಶ್ಮೀರ ಅಂತ ನೀವು ಸರ್ಚ್ ಮಾಡಿದ್ರೆ ಸಾಕು, ಅದ್ರ ಬಗ್ಗೆ ಬಂದುಬಿಡುತ್ತೆ. ಅಷ್ಟು ಪವರ್ಫುಲ್ ದೇವರು. ಆಮೇಲೆ ಇಲ್ಲಿ ನಾನು ಎಳ್ಳೆಲ್ಲ ಹುರ್ಕೊಂಡು ಇದನ್ನು ಬೆಲ್ಲನ ತುರಿದು ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು ಮಾಡಬೇಕಾದ್ರೆ. ಅಂದರೆ ಬೇರೆ ಬೇರೆದಕ್ಕೆಲ್ಲ ಬೇಕಿತ್ತು. ಇವಾಗ ಇದು ಇನ್ನೊಂದು ವೈಟ್ ಕಲರು ಮಾಡ್ಕೋಬೇಕು. ಹಾಗೆ ನಾನು ಸ್ವಲ್ಪ ಗೊ ಇದು ಪಂಚಕಜ್ಜಾಯ ಮಾಡ್ಕೊಳ್ಳೋದ್ರಿಂದ ಅದಕ್ಕೂ ಅವಲಕ್ಕಿಗೆ ಕಲಿಸ್ಕೊಳ್ಳೋಕ್ಕೆ ನನಗೆ ತುರಿದಿದ್ರೆ ಈಸಿ ಆಗುತ್ತೆ ಅಂತ ತುರಿದು ಇಟ್ಕೊಂಡು ಮಾಡಿರ್ತೀನಿ. ಸೊ ಇಷ್ಟೇ ಸಿಂಪಲಾಗೇ ಮಾಡಿದ್ದೆ ನಾನು. ಎಲ್ಲ ಇಟ್ಕೊಂಡು ಕಡಲೆ ಸಕ್ಕರೆ ಎಲ್ಲ ನೈವೇದ್ಯ ಮಾಡಿಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ಎಲ್ಲ ಆದಮೇಲೆ ನಾನು ಸ್ಯಾರಿ ಉಟ್ಕೊಳ್ಳೋಣ ಅನ್ನಿಸ್ತು. ಅದಕ್ಕೆ ನಾನು ಮೊನ್ನೆ ಒಂದು ಬ್ಲೌಸ್ ಹೊಲ್ಸಿದ್ನಲ್ಲ ವೈಟ್ ಕಲರು, ಅದಕ್ಕೇ ಇನ್ನೊಂದು ಪಿಂಕ್ ಕಲರ್ ಸ್ಯಾರಿ ಇತ್ತು, ಅದನ್ನು ಮ್ಯಾಚ್ ಮಾಡಿದೆ. ಅದು ಇನ್ನೂ ಹೊಸದು, ಇನ್ನೂ ಫಾಲ್ಸು ನಾನು ಏನೂ ಹಾಕ್ಸಿರ್ಲಿಲ್ಲ, ಹಾಗೆ ಉಟ್ಕೊಂಡಿದ್ದೆ. ಪಾಪುಗೆ ನಾರ್ಮಲ್ ಇದನ್ನು ಲಂಗ ಬ್ಲೌಸ್ ಥರದ್ದು ಹಾಕಿದ್ದೆ ನಾನು. ಈ ಥರದ್ದೊಂದು ನಾಲ್ಕೈದು ತಂದು ಇಟ್ಕೊಂಬಿಟ್ಟಿದ್ದೀನಿ, ಅದಕ್ಕೆ ಹಬ್ಬದ ಟೈಮಲ್ಲಿ ಹಿಂಗೆಲ್ಲಾದರೂ ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲಿ ಹಾಕೋಕ್ಕೆ ಅಂತ. ಹಾಗೆ ಅವಳಿಗೆ ಇಲ್ಲಿ ಬಿಂದಿ ಇಡ್ತಾಯಿದ್ದೀನಿ ನಾನು. ಕೃಷ್ಣನ್ ಮಾಡಬೇಕಾದ್ರೆ ಇದನ್ನು ತೊಗೊಂಬಂದಿದ್ನಲ್ಲ, ಸೊ ಅವಾಗಿಂದನೂ ನನಗಿದು ಹಚ್ಚು ಹಚ್ಚು ಅಂತ ಅವಳೇ ತಂದು ಕೊಡ್ತಾಳೆ. ಆಮೇಲೆ ನಾನು ಮೀಶೋದಿಂದ ಒಂದು ಸರಾನ ತರಿಸ್ಕೊಂಡಿದ್ದೆ. ಇದು ಜಸ್ಟ್ ಒನ್ ಸಿಕ್ಸ್ಟಿ ರುಪೀಸ್ ಏನೋ ಅಷ್ಟೇ. ತುಂಬ ಚೆನ್ನಾಗಿದೆ. ಫಸ್ಟ್ ಹ್ಯಾಂಡ್ ಕ್ವಾಲಿಟಿ ಅಂತಾರಲ್ಲ, ಫ ಫಸ್ಟ್ ಕ್ವಾಲಿಟಿ ಅಂತಾರಲ್ಲ, ಆ ಥರ ಇದೆ. ತುಂಬ ಚೆನ್ನಾಗಿದೆ. ಮತ್ತು ಇವಾಗ ಇನ್ವಿಸಿಬಲ್ ಚೈನ್ ಅಂತೆಲ್ಲ ಹೇಳ್ತಾರಲ್ಲ, ಟ್ರೆಂಡಿಂಗಲ್ಲಿದೆಲ್ಲ, ಆ ಥರ ಬರುತ್ತೆ ಇದು. ಚೆನ್ನಾಗಿದೆ. ಅಷ್ಟು ಕಮ್ಮಿಗೆ ಆ ಥರ ಒಳ್ಳೆ ಸರ ಸಿಕ್ತು. ಡಿಸ್ ನಿಮಗೆ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪಾಪು ಇಲ್ಲಿ <laughs> ಡ್ಯಾನ್ಸ್ ಮಾಡ್ತಿದ್ದಾಳೆ. ಇಲ್ಲೇ ನಮ್ಮ ಮನೆ ಹತ್ರ ಆಶ್ರಮ ಇದೆ, ರುದ್ರಾಶ್ರಮ. ಅಲ್ಲಿ ನಾಗರಕಲ್ಲಿದೆ. ಬಟ್ ಅಲ್ಲಿ ಕ್ಲೋಸ್ ಮಾಡಿರ್ತಾರೆ ಮುಂದೆ, ಹಿಂದೆಯಿಂದ ನಾವು ಇದು ಮಾಡಬೇಕು. ಸೊ ಇಲ್ಲಿ ತುಂಬ ಕಡೆ ನಾಗರಕಲ್ಲಿದೆ. ಇಲ್ಲಿ ಬಂದು ಎಲ್ಲದನ್ನು ಇದನ್ನು ನಾನು ಮಾಡ್ಕೊಂಬಂದಿದ್ನಲ್ಲ ಅದನ್ನೆಲ್ಲ ನೈವೇದ್ಯ ಮಾಡಿಕೊಂಡು ಇಲ್ಲಿ ಇಡ್ತಾಯಿದ್ದೀನಿ. ಅಂದರೆ ನಾನು ಕೆಲವರು ಇದನ್ನೆಲ್ಲ ಮಾಡ್ತಾರೆ, ಹೋಳಿಗೆ ಇದು ಸಾಂಬಾರು ಎಲ್ಲ ಮಾಡ್ಕೊಂಬಂದು ಇಲ್ಲಿ ನೈವೇದ್ಯ ಮಾಡ್ತಾರೆ. ನಾನು ಇಲ್ಲಿ ಮನೇಲಿ ಒಬ್ಬಳೇ ಇರೋದ್ರಿಂದ ನನಗೆ ನನಗೆ ಅವತ್ತೇ ಹುಷಾರಿರಲಿಲ್ಲ. ನೈಟ್ ಒಂದು ಮೂರ್ನಾಲ್ಕು ಸತಿ ವಾಮಿಟ್ ಮಾಡ್ಕೊಂಡಿದ್ದೀನಿ, ಮತ್ತೆ ಬೆಳಗ್ಗೆ ಎದ್ದು ಒಂದು ಮೂರ್ನಾಲ್ಕು ಸತಿ ವಾಮಿಟ್ ಮಾಡಿದ್ದೀನಿ. ಬರೀ ನೀರು ಕುಡಿದ್ರೂ ವಾಮಿಟ್ ಆಗ್ತಿತ್ತು ನನಗೆ, ಹಂಗಾಗಿತ್ತು. ಬೆಳಗ್ಗೆ ಎದ್ದು ನಾನು ಹನ್ನೊಂದು ಗಂಟೆಗೆಲ್ಲ, ನಾನು ಲಿಟ್ರಲಿ ಹನ್ನೊಂದು ಗಂಟೆಗೆ ಫ್ರೆಶಪ್ ಆಗಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ಮಾಡ್ಕೊಂಡಿದ್ದು. ನೆನ್ನೆ ನೈಟೆಲ್ಲ ಹೋಗ್ಬಿಟ್ಟು ಬೋಂಡ ಮಾಡೋಕ್ಕೆ ಅದು ಮಾಡೋಕ್ಕೆ ಅಂತ ಎಲ್ಲ ಸಾಮಾನು ತೊಗೊಂಬಂದಿದ್ದೀನಿ. ಬೆಳಗ್ಗೆ ಎದ್ದರೆ ಅಷ್ಟು ಒಂಥರ ಹಂಗಾಗ್ಬಿಡ್ತು ನೈಟಿಂದ. ಅದಕ್ಕೆ ನಾನು ಏನೂ ಇದು ಮಾಡೋಕ್ಕೋಗಿಲ್ಲ. ಅಮ್ಮನೇ ನಾನೇ ಇಲ್ಲಿ ಅಡುಗೆ ಮಾಡಿರ್ತೀನಿ ಬಾ ಅಂತ ಇದು ಮಾಡಿದ್ರು. ನಮ್ಮ ಅಮ್ಮನ ಮನೆ ಕಡೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ನಾಗರ ಪಂಚಮಿ.
ಏನೇನೋ ಅಂದರೆ ಪಂಚಮಿ ದಿವಸನೇ ಮಾಡೋದು. ಮಾಡಬೇಕಾದ್ರೆ ಎಲ್ಲ ಥರದ್ದು ಒಂದು ತಿಂಡಿ ಮಾಡಿ ಹಬ್ಬದ ಥರನೇ ಮಾಡಿ ಮಾಡ್ತಾರೆ. ನಾನು ನಮ್ಮ ಅಮ್ಮ ನಾವು ಮನೇಲೇ ಮಾಡ್ತೀನಿ ಬಾ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಇಲ್ಲಿ ಬರೀ ಪೂಜೆ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ನಾನು ನಿಜವಾಗ್ಲೂ ಅಷ್ಟು ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಹೋಗಿ ಬರ್ತೀನ ಅನ್ನಿಸ್ಬಿಡ್ತು ನನಗೆ. ಬೆಳಗ್ಗೆ ಅಷ್ಟು ನನಗೆ ಸುಸ್ತಾಗ್ಬಿಟ್ಟಿತ್ತು. ಆಮೇಲೆ ನಾನು ಫಸ್ಟು ತಿಂಡಿ ತಿಂದು, ಏನು ತಿಂದರೂ ವಾಮಿಟ್ ಆಗ್ತಿತ್ತಲ್ಲ ರಾತ್ರಿಯಿಂದನೂ, ತಿಂಡಿ ತಿಂದು ಆಮೇಲೆ ಸುಧಾರಿಸ್ಕೊಂಡು ನಾನು ಪೂಜೆ ಮಾಡ್ಕೊಂಡಿದ್ದು. ಇಲ್ಲಿ ಹುತ್ತಕ್ಕೆಲ್ಲ ಹಾಲು ಬಿಟ್ಕೊಂಡ್ವಿ. ಅಂದರೆ ಇಲ್ಲಿ ಅದೇ ಹೇಳಿದ್ನಲ್ಲ, ಮುಂದೆ ಬಾಗಿಲು ಹಾಕ್ಬಿಟ್ಟಿರ್ತಾರೆ, ಓಪನ್ ಮಾಡೋಕ್ಕೆ ಬಿಡಲ್ಲ, ಹಿಂದ್ಗಡೆಯಿಂದನೇ ಇದು ಮಾಡಬೇಕು. ಎಲ್ಲರೂ ಅಲ್ಲಿ ಮುಂದೆ ಇದು ಮಾಡ್ತಾರೆ, ತುಂಬ ಹಾಲೆಲ್ಲ ಹಾಕಿ ಇದು ರಂಪ ಮಾಡ್ತಾರೆ ಅಂತ ಅಲ್ಲಿ ಓಪನ್ ಮಾಡಿರಲ್ಲ. ಆಮೇಲೆ ಅಲ್ಲೇ ಪಕ್ಕಕ್ಕೆ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ. ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ ಮಾತ್ರ, ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಗಣಪತಿ ಹಬ್ಬಕ್ಕೆ ಸ್ಪೆಷಲ್ಲಾಗಿ ಅಂತ ಮಾಡಿದ್ರಲ್ಲ ಹಾಗೆ. ಆಮೇಲೆ ಅಲ್ಲೇ ಗೌರಮ್ಮ ಮತ್ತು ಅಲ್ಲ ಗಣೇಶಂಗೂ ಕೂರಿಸಿದ್ರು, ಅಲ್ಲೂ ಪೂಜೆ ಮಾಡಿಸ್ಕೊಂಡು ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ನಾವು ಮನೆಗೆ ಬಂದೆ. ಅಂದರೆ ಸೀದಾ ಅಮ್ಮನ ಮನೆಗೆ ಬಂದುಬಿಟ್ವಿ. ಅಲ್ಲ ನಾವು ಬರೋಷ್ಟೊತ್ತಿಗೆ ಅಮ್ಮ ಪಾಪ ಒಬ್ಬರೇ ಕಾಯಿ ಹೋಳಿಗೆ ಮಾಡಿದರು. ಕಾಯಿ ಹೋಳಿಗೆ ಮತ್ತು ಆ ಸ ಅನ್ನ ಸಾಂಬಾರು, ಪಲ್ಯ, ಬೋಂಡ ಎಲ್ಲದನ್ನು ಮಾಡಿದರು ಒಬ್ಬರೇ ಸೇರಿ ಒಬ್ಬರೇ. ಬಂದು ಆರಾಮಾಗೆ ಭರ್ಜರಿ ಊಟ ಆಯಿತು. ಹಬ್ಬದ ಊಟ ಅಂತಲೇ ಹೇಳ್ಬೋದು. ಚಿತ್ರಾನ್ನ ಇರ್ಬೋದು, ಕೋಸಂಬರಿ ಎಲ್ಲದನ್ನು ಮಾಡಿದರು. ಅಷ್ಟೇ, ನಮ್ಮ ಮನೆಗಳಲ್ಲಿ ಯಾರೂ ಗಣಪತಿ ಕೂರಿಸೋ ಪದ್ಧತಿ ಇಲ್ಲ, ಮನೇಲೇ ಇರುತ್ತಲ್ಲ ವಿಗ್ರಹ, ಅದಕ್ಕೇ ಪೂಜೆ ಮಾಡ್ಕೋತೀವಿ. ಅಮ್ಮನ ಮನೇಲೂ ಅಮ್ಮ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಎಲ್ಲ ಇದು ಮಾಡಿದರು. ನಾನು ಬಂದು ಹೆಲ್ಪ್ ಮಾಡೋಣ ಅಂತಿದ್ರೆ ನಾನು ಬಂದಿದ್ದೆ ಮನೆಗೆ ಎರಡು ಗಂಟೆ ಆಯಿತು. ಸೊ ಈ ಥರ ಆಯಿತು ನಮ್ಮ ಹಬ್ಬ. ನಿಮ್ಮ ಮನೇಲೆಲ್ಲ ಹೇಗಾಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಹಬ್ಬ ಎಲ್ಲ ಆದಮೇಲೆ ಗಣಪತಿ ನೋಡೋಕ್ಕೆ ಹೋಗೋದೇ ಒಂದು ಮಜಾ ಇರುತ್ತೆ. ಎಲ್ಲದು ಗಣಪತಿ ಕೂರಿಸಿರ್ತಾರಲ್ಲ, ಅಂದರೆ ವಾರದ ಒಳಗೆ ಹೋದರೆ ತುಂಬ ಗಣಪತಿ ನೋಡ್ಬೋದು, ಇಲ್ಲ ಅಂದರೆ ತುಂಬ ಜನ ಮೂರು ದಿವಸಕ್ಕೆ ಐದು ದಿವಸಕ್ಕೆ ಬಿಡೋರು ಇರ್ತಾರೆ. ಮೇನು ಇಲ್ಲಿ ಇದಕ್ಕೆ ಬಂದಿದ್ವಿ ನಾವು, ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ಶನಿವಾರ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಮ್ಮ ಶಿವಮೊಗ್ಗದಲ್ಲಿ ತುಂಬ ಹಳೇ ದೇವಸ್ಥಾನ ಅಂದರೆ ಇದೆ, ತುಂಬ ಹಳೆ ದೇವಸ್ಥಾನ. ಮತ್ತು ದೇವರು ನೋಡೋಕ್ಕೆ ಎಷ್ಟು ಅಂದರೆ ನೋಡಿದ ತಕ್ಷಣ ಬ್ಲೆಸ್ಡ್ ಫೀಲ್ ಆಗುತ್ತೆ ಅಂತಾರಲ್ಲ, ಅದು ನೀವು ಇಲ್ಲಿ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾರೆ. ಅದರಲ್ಲೂ ಎಸ್ಪೆಷಲಿ ಸ್ಯಾಟರ್ಡೇ ಅಂತೂ ತುಂಬ ಚೆನ್ನಾಗಿರುತ್ತೆ. ರಾಮ, ಲಕ್ಷ್ಮಣ ಮತ್ತು ಸೀತೆ ಮತ್ತು ಆಂಜನೇಯ ಇದಿಷ್ಟೂ ತುಂಬ ಯೂನಿಕಾಗಿ ರೆಡಿ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಚೆನ್ನಾಗೆ ನೋಡಿದ ತಕ್ಷಣ, ಒಬ್ಬ ದೇವ್ರಿಗೆ ನೋಡಿದ ತಕ್ಷಣ ಅದೊಂದು ಸಮಾಧಾನ ಆಗುತ್ತಲ್ಲ, ಅದಾಗತ್ತೆ ದೇವಸ್ಥಾನಕ್ಕೆ ಬಂದಾಗ. ಆಮೇಲೆ ಈ ಗಣಪತಿ ನೀವು ನೋಡ್ತಿದ್ದೀರಲ್ಲ, ಇದು ನಮ್ಮ ಶಿವಮೊಗ್ಗದ ದೊಡ್ಡ ಗಣಪತಿ, ಫೇಮಸ್ ಗಣಪತಿ, ಹಿಂದೂ ಮಹಾಸಭಾ ಗಣಪತಿ. ತುಂಬ ಜೋರಾಗತ್ತೆ ಇದು ಗಣಪತಿ ವಿಸ ವಿಸರ್ಜನೆ ಟೈಮಲ್ಲಿ, ತುಂಬ ಸುಮಾರಷ್ಟು ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅದನ್ನು ಕೂಡ ನೋಡಿಕೊಂಡು ಅಲ್ಲೇ ಪಕ್ಕಕ್ಕೆ ಹೊಳೆ ಇದೆ, ಅಲ್ಲಿ ಮಂಟಪ ತುಂಬಿತ್ತು. ಸೊ ಮಂಟಪ ತುಂಬಿದ್ದು ನೋಡಿಕೊಂಡು ಅಲ್ಲೂ ನಮಸ್ಕಾರ ಮಾಡಿಕೊಂಡು, ತುಂಗ ಇದು, ನಮಸ್ಕಾರ ಮಾಡಿಕೊಂಡು ಎಲ್ಲಿ ನೋಡಿ ಇಲ್ಲಿ ಫುಲ್ ಆಗಿದೆ ಬ್ರಿಡ್ಜು, ಅಲ್ಲೂ ಎಲ್ಲ ನೋಡ್ಕೊಂಡು ಅಂದರೆ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಹಾಗೆ ಎಲ್ಲ ಹೊಳೆ ನೋಡಿಕೊಂಡು ಹಿಂದೂ ಮಹಾಸಭಾ ಗಣಪತಿ ಮತ್ತು ಇನ್ನೊಂದು ಗಣಪತಿ ಇದೆ, ಅಲ್ಲಿಗೂ ಹೋಗಿದ್ವಿ. ಈ ಥರ ಇಲ್ಲೆಲ್ಲ ನಾಟಕ ಮಾಡ್ತಾಯಿದ್ರು ಅವಾಗ, ಇವಾಗೆಲ್ಲ ಅಷ್ಟೊಂದಿಲ್ಲ. ಅವಾಗೆಲ್ಲ ನಾಟಕ ಮಾಡೋದು, ಆಮೇಲೆ ಈ ಗೊಂಬೆ ಗೊಂಬೆದು ಪರ ಪ್ರದರ್ಶನ ಅಂತಾರಲ್ಲ, ಅದೆಲ್ಲ ಮಾಡೋರು. ಸೊ ಇದು ರಾಮಣ್ಣ ಶೆಟ್ಟಿ ಪಾರ್ಕು, ಇಲ್ಲಿಗೂ ಬಂದಿದ್ವಿ. ಸೊ ಎಲ್ಲ ಬಂದು ನೋಡ್ಕೊಂಡು ಹೋದ್ವಿ, ಚೆನ್ನಾಗಿರುತ್ತೆ ಎಲ್ಲ. ಅಂದರೆ ಆ ಟೈಮಲ್ಲಿ ಆ ಟೈಮಲ್ಲಿ ನೋಡ್ಕೊಂಬಿಡ್ಬೇಕು ಗಣಪತಿ, ಕಲರ್ ಕಲರು. ಸೊ ಇಷ್ಟು ಆಯಿತು ಅವತ್ತು. ಹಾಗೆ ನೆಕ್ಸ್ಟ್ ಡೇ ನಾವು ಇದಕ್ಕೆ ಲಯನ್ ಸಫಾರಿಗೆ ಬಂದಿದ್ವಿ. ಅಂದರೆ ಪಾಪುಗೂ ಎಲ್ಲೂ ಕರ್ಕೊಂಡೇ ಹೋಗಿರಲಿಲ್ಲ, ಬರೀ ಹುಷಾರಿಲ್ಲ ಹುಷಾರಿಲ್ಲ ಇದೇ ಫೇಸ್ ಆಗಿತ್ತಲ್ಲ, ಅದಕ್ಕೆ ಅವಳಿಗೂ ಇವಾಗ ಇಷ್ಟ ಆಗುತ್ತೆ ಅಂತ ಬಂದಿದ್ವಿ. ಬಟ್ ಬಂದರೆ ಸಿಕ್ಕಾಪಟ್ಟೆ ಸುಸ್ತಾಗತ್ತೆ ಗೈಸ್. ಆವತ್ತೇನೋ ಮಳೆ ಇರಲಿಲ್ಲ ಮತ್ತು ಬಿಸಿಲು ಇರಲಿಲ್ಲ, ಬಟ್ ತುಂಬಾ ಸುಸ್ತಾಗತ್ತೆ, ನಡೆದು ನಡೆದೂ ಸಾಕಾಗೋಗುತ್ತೆ. ಅಷ್ಟು ಇದೆ ನೋಡೋಕ್ಕೆ. ಮತ್ತು ಅಷ್ಟು ನಡ್ಕೊಂಡು ಹೋದರೂ ಏನೋ ಒಂದು ಒಳ್ಳೇದು ನೋಡಿದ್ವಿ ಅಂತ ಅನಿಸಲ್ಲ, ಅದೊಂದು ಬೇಜಾರು. ಅದಕ್ಕೆ ನೀವೆಲ್ಲ ಯಾರಾದರೂ ಲಯನ್ ಸಫಾರಿಗೆ ಶಿವಮೊಗ್ಗದಲ್ಲಿ ಮಕ್ಳಿಗೆ ಕರ್ಕೊಂಡು ಬರ್ತೀರಾ ಅಂದರೆ ಬೆಸ್ಟು ಸಫಾರಿ ಕರ್ಕೊಂಡು ಹೋಗ್ಬಿಡಿ. ನಾವು ನೆಕ್ಸ್ಟು ಸಫಾರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ನಾವಲ್ಲಿ ಒಂದು ತ್ರೀ ಅವರ್ಸ್ ಆಗೋಯ್ತು ನಾವು ಅಲ್ಲಿ ನಡ್ಕೊಂಡು ಅದು ನೋಡಿ ಇದು ನೋಡಿ ಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ ಪಾಪು ನಿದ್ದೆಗೆ ಬಂದುಬಿಟ್ಟಿದ್ಲು. ಸಫಾರಿಗೆ ಹೋದರೂ ವೇಸ್ಟು ಅಂತ ನಾವು ಸಫಾರಿ ಹೋಗಲಿಲ್ಲ. ನೆಕ್ಸ್ಟು ಸುಮ್ಮನೆ ಬಂದರೆ ಎಲ್ಲೂ ಒಳಗೆ ಹೋಗ್ಬಾರ್ದು, ಸೀದಾ ಸಫಾರಿಗೆ ಹೋಗ್ಬಿಟ್ರೆ ಬೆಸ್ಟು. ಆರಾಮಾಗಿ ಅಲ್ಲಿ ಹತ್ರದಿಂದ ಅನಿಮಲ್ಸ್ ಆದರೂ ನೋಡ್ಕೊಂಡು ಬರ್ಬೋದು. ಅಲ್ಲೇ ಎಷ್ಟಾಗತ್ತೆ ಅಷ್ಟು ನೋಡಿಕೊಂಡು ನಾವು ಬಂದ್ವಿ. ಅದೇ ಮಕ್ಕಳು, ಅದರಲ್ಲೂ ಈ ನಡಿಯೋಕ್ಕೆ ಬರದೇ ಇರೋ ಮಕ್ಕಳನ್ನೆಲ್ಲ ಇವಾಗ ಸಣ್ಣ ಮಕ್ಳನ್ನ ಕರ್ಕೊಂಡೋದ್ರೆ ಭಾರಿ ಕಷ್ಟ ಆಗುತ್ತೆ. ಪಾಪ ವಯಸ್ಸಾದವರಾಗಿರಲಿ, ಅವರಿಗೆಲ್ಲ ನಡೆದು ನಡೆದುನೇ ಸುಸ್ತಾಗಿ ಹೋಗುತ್ತೆ. ಅದಕ್ಕೆಲ್ಲ ಪ್ರಿಪೇರ್ ಆಗೇ ಹೋಗಿರಬೇಕು. ಅಂದರೆ ಅಲ್ಲಿ ಜಿಂಕೆ ಎಲ್ಲ ಇವಾಗ ಹಾಗೆ ನೋಡೋಕ್ಕೆ ಬಿಟ್ಟಿದ್ದಾರೆ, ಅಂದರೆ ಅವಾಗಿರಲಿಲ್ಲ, ಸಫಾರಿಗೆ ಹೋಗಬೇಕಿತ್ತು. ಇವಾಗ ಹಾಗೇನಿಲ್ಲ, ಅಲ್ಲೆಲ್ಲ ಇದು ಮಾಡಿದ್ದಾರೆ. ಸೊ ಪಾಪುನೂ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಅವಳು ಇವಾಗ ಕಂಪ್ಲೀಟಾಗಿ ಹುಷಾರಾಗಿದ್ದಾಳೆ. ಅದೇ ಒಂಚೂರು ಚೂರು ಆವಾಗವಾಗ ಕಫ ಇದೆ. ಅಷ್ಟು ದೂರ ನಡ್ಕೊಂಬಂದಿದ್ದಕ್ಕೆ ಇದೊಂಚೂರು ನಮಗೆ ಒಂದು ಒಳ್ಳೆ ವ್ಯೂ ಸಿಕ್ತು ಅಷ್ಟೇ. ಲಯನ್ ಸಫಾರಿಯಲ್ಲಿ, ಲಯನ್ ಟೈಗರ್ ಸಫಾರಿಯಲ್ಲಿ ಇದೊಂದು ನೋಡಿದ್ವಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ತುಂಬ ದೂರ ದೂರ, ಒಂದೊಂದು ನೋಡೋಕ್ಕೆ ಒಂದು ಅರ್ಧ ಅರ್ಧ ಕಿಲೋಮೀಟ್ರ್ ನಡಿಬೇಕಂದ್ರೆ ಸಿಕ್ಕಾಪಟ್ಟೆ ಹಿಂಸೆ ಆಗೋಗುತ್ತೆ.
ಸೊ ಅಷ್ಟೇ ಗೈಸ್, ಇವತ್ತಿಂದು ವ್ಲಾಗು. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವುದ್ರದ್ದು ಲಿಂಕ್ಗಳು ಬೇಕು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ ನಿಮಗೆ ಅಲ್ಲಿ ಪಟ್ಟಂತ ನಾನು ಕಳಿಸ್ತೀನಿ. ಇಲ್ಲಿ ನನಗೆ ಯಾವುದ್ಯಾವ್ದು ಅದನ್ನು ನಾನು ನಿಮಗೆ ಅಟ್ಯಾಚ್ ಮಾಡಿರ್ತೀನಿ. ಆಜಿಯೋದು ಯಾವುದು ಅಟ್ಯಾಚ್ ಮಾಡೋಕ್ಕಾಗಲ್ಲ, ನಾನು ಮೀಶೋದು ಮಾಡಿರ್ತೀನಿ. ಸರದ್ದಾಗಿರಲಿ ಬೇರೆ, ಆಮೇಲೆ ಇನ್ನೊಂದು ಇನ್ನೊಂದ್ರದ್ದು ಇದೆ, ಅದ್ರದ್ದು ನಾನು ಇದರಲ್ಲೇ ಆ್ಯಡ್ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನ ಓಪನ್ ಮಾಡಿ ನೋಡಿ ಆಯಿತಾ. ಸೊ ಮತ್ತೆ ನಿಮಗೆ ನಾನು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.